ಯಾಕಂದ್ರೆ ಇದೊಂದು ಫ್ಯಾಮಿಲಿ ಎಂಟರ್ಟೈನರ್ ಈ ನಡುವೆ ಫ್ಯಾಮಿಲಿ ಎಂಟರ್ಟೈನರ್ಸ್ ತುಂಬಾ ಕಮ್ಮಿ ಆಗ್ತಾ ಇದೆ ಅಂಡ್ ಸಾಲ್ ಸಾಲಾಗಿ ಇವತ್ತು ಮತ್ತೆ ನೆಕ್ಸ್ಟ್ ವೀಕ್ ಅಥವಾ ನಮ್ದು ಸೆಪ್ಟೆಂಬರ್ ಟ್ವೆಲ್ತ್ ಸನ್ ಆಫ್ ಮುತಾಣ ರಿಲೀಸ್ ಆಗ್ತಾ ಇದೆ ಸೊ ಸಾಕಷ್ಟು ಇವಾಗ ಫ್ಯಾಮಿಲಿ ಎಂಟರ್ಟೈನರ್ಸ್ ಬರ್ತಿದೆ ಅಂಡ್ ಜನರು ಇಷ್ಟ ಪಟ್ಕೊಂಡು ಹೋಗ್ತಿದ್ದಾರೆ ಥಿಯೇಟರ್ಗೆ ತುಂಬಾ ಖುಷಿ ಆಗ್ತಾ ಇದೆ ಅಂಡ್ ನಾನು ಇವತ್ತ ಟ್ರೇಲರ್ ನೋಡಿದ್ದು ನೋಡಿರ್ಲಿಲ್ಲ ತುಂಬಾ ಇಷ್ಟ ಆಯ್ತು ಅಂಡ್ ರಘು ಸರ್ ಮತ್ತೆ ಪ್ರಣಮ್ ಸಕ್ಕದಾಗ್ ಮಾಡಿದ್ದಾರೆ ನನ್ಗೆ ಒಂಥರ ಖುಷಿ ಆಗ್ತಾ ಇತ್ತು ಅವ್ರ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವರು ತುಂಟಾಟಗಳೆಲ್ಲ ನೋಡಿ ಸರ್ ಸಕ್ಕದಾಗ್ ಬಂದಿದೆ ಸರ್ ನಂಗೆ ಇಷ್ಟ ಆಯ್ತು ಎಸ್ಪೆಷಲಿ ಲಾಸ್ಟ್ ಗಂಗಾ ಆರತಿ ಅಂತೂ ಸಕ್ಕದಾಗ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮ ಕೃಷ್ಣಣ್ಣ ಸೊ ಮೇ ಬಿ ಅಲ್ಲೆಲ್ಲ ಸ್ಕೇಟಿಂಗ್ ಸೊ ಇದೇನ್ ನೋಡಿದೀರಾ ಇದು ಜಸ್ಟ್ ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಇನ್ನೂ ಸಾಕಷ್ಟು ಇದೆ ಕಾಂಬಿನೇಷನ್ಸ್ ಆಫ್ ಎಮೋಷನ್ಸ್ ಆಗಿರ್ಬೋದು ಅಥವಾ ತುಂಬಾ ರಿಲೇಟ್ ಆಗುತ್ತೆ ನೀವು ಸಿನಿಮಾ ನೋಡ್ಬೇಕಂದ್ರೆ ನಾವು ಲಾಸ್ಟ್ ಲಾಸ್ಟ್ ಮಂತ್ ಅಷ್ಟೇ ನಾವು ನಮ್ಮ ಸಾಂಗ್ ಕೂಡ ರಿಲೀಸ್ ಮಾಡಿದ್ವಿ ಒಳ್ಳೆ ರೆಸ್ಪಾನ್ಸ್ ಇದೆ ಇಷ್ಟೊಂದು ಜನ ರೀಲ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ ನಮಗೂ ಸಾಕಷ್ಟು ಖುಷಿ ಇದೆ ಇದೇ ಥರ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಆ್ಯಂಡ್ ಇವ್ರು ಎಲ್ಲ ಜೊತೆ ಅಂದರೆ ರಗು ಸರ್ ಜೊತೆ ಆಗಿರ್ಬೋದು ಪ್ರಣಮ್ ಸರ್ ಜೊತೆ ಪ್ರಣಮ್ ಸರ್ ಪ್ರಣಮ್ ಜೊತೆ ಆಗಿರ್ಬೋದು ಆಮೇಲೆ ಶ್ರೀಕಾಂತ್ ಆಕ್ಚುಲಿ ಶ್ರೀಕಾಂತ್ ಸರ್ ಅನ್ನ ಹೋಗಿ ಪ್ರಣಾಮ್ ಸರ್ ಶ್ರೀಕಾಂತ್ ಸರ್ ಜೊತೆ ವರ್ಕ್ ಮಾಡಿದ್ದಾಗಿರ್ಬೋದು ಅಂದ್ರೆ ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನು ಹೇಗೆ ಆಗುತ್ತೆ ಅಂತ ಸೊ ನಂಗೆ ತುಂಬಾ ಖುಷಿ ಇದೆ ಸರ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ದಿಸ್ ಆಪರ್ಚುನಿಟಿ ಕೃಷ್ಣಣ್ಣ ಕಲಾ ಮಾಡಿದ್ದೀರ ನಂಗೆ ನಿಜ ಖುಷಿ ಆಯಿತು ಆ್ಯಂಡ್ ನಮ್ಮ ಎಲ್ಲ ಟೀಮ್ಗೆ ಇ ಡೀಸ್ಗೆ ಅಸೋಸಿಯೇಟ್ಸ್ಗೆ ಮತ್ತು ನನ್ನ ಸ್ಟಾಫ್ ಧನುಷ್ ಆ್ಯಂಡ್ ಶ್ವೇತಾ ಥ್ಯಾಂಕ್ ಯು ನೀವು ಇಲ್ಲದೆ ನಾನು ನಿಜವಾಗ್ಲೂ ಇರೋಕ್ಕಾಗಲ್ಲ ಸೆಟ್ಟಲ್ಲಿ ಅಷ್ಟು ಚೆನ್ನಾಗಿ ನನ್ನ ನೋಡ್ಕೋತೀರಾ ಆ್ಯಂಡ್ ಪುರಾತನ ಫಿಲಮ್ಸ್ ಅವ್ರಿಗೆ ನಿಜವಾಗ್ಲೂ ನಾನು ಹೇಳಬೇಕು ದಿಸ್ ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳ್ತಿರ್ತೀನಿ ಇದು ಫಸ್ಟ್ ಫಿಲಮ್ ಅವ್ರದ್ದು ಬಟ್ ಫಿಲಮ್ ಮಾಡಿ ಎಕ್ಸ್ಪೀರಿಯನ್ಸ್ ಇರೋ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೊ ಸಾಕಷ್ಟು ಸಿನಿಮಾ ಮಾಡ್ಬೇಕು ಒಳ್ಳೊಳ್ಳೆ ಕಂಟೆಂಟ್ಸ್ ಮುಖಾಂತರ ಬರ್ಬೇಕು ಅಂತ ಹೇಳ್ತಾ ಥ್ಯಾಂಕ್ ಯು ಸೊ ಮಚ್ ಇದೇ ತರ ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂಡ್ ಟ್ರೇಲರ್ ಅಲ್ವಾ ಶೇರ್ ಮಾಡಿ ನಿಮ್ ಫ್ರೆಂಡ್ಸ್ ಹತ್ರ ಎಲ್ಲಾರ್ಗು ಖಂಡಿತ ನಿಮ್ಮ ಅಪ್ಪ ಅಮ್ಮ ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಥ್ಯಾಂಕ್ ಯು ಹನ್ನೆರಡನೇ ತಾರೀಕು ಸೆಪ್ಟೆಂಬರು ಮರೀದೇನೆ ಸಿನಿಮಾ ಮಂದಿರಕ್ಕೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತಿದ್ವಿ